ಸಿದ್ಧಾಂತ ಏನಿರಬೇಕು, ತತ್ವ ಏನಿರಬೇಕು, ರೈತರ ಬಗ್ಗೆ ನಮ್ಮ ಅಭಿಪ್ರಾಯ ಏನಿರಬೇಕು, ಕಾರ್ಮಿಕರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಮುಂದುವರೆದ ಸಮಾಜದ ಬಗ್ಗೆ, ಈವನ್ ಬ್ರಾಹ್ಮಣರಿಗೂ ನ್ಯಾಯ ಕೊಡಬೇಕು. ಆ ಚಿಂತನೆಯಲ್ಲಿ ಒಂದು ಕರಡನ್ನು ತಯಾರು ಮಾಡ್ತಾ ಇದ್ದೀವಿ ನಾವು.
ಅಲ್ಲ, ಭಾಷಣ ಮಾಡೋದಕ್ಕೆ cm ibrahim ಇದ್ದಾರೆ, ಹೋರಾಟ ಅಂತ ಇಳಿದು ಹೋರಾಟ ಮಾಡೋದಕ್ಕೆ ನಾರಾಯಣ್, ನೀವು ಹೇಳ್ದಂಗೆ ನಾರಾಯಣ್ ಗೌಡ್ರು ಇದ್ದಾರೆ, ರೈತ ಮುಖಂಡರು ಕೂಡ ಇದ್ದಾರೆ. ಆದರೆ ದುಡ್ಡು ಹಾಕೋದಕ್ಕೆ ಯಾರಿದ್ದಾರೆ ನಿಮ್ಮ ಜೊತೆ?
ದುಡ್ಡು ಗೆಲ್ಲತ್ತೆ ಅಂತ ಕುದುರೆ ಅಂತ ಗೊತ್ತಾಗ್ಬಿಟ್ರೆ ರೇಸ್ ಕೋರ್ಸ್ನಲ್ಲಿ ಗೆಲ್ಲೋ ಕುದುರೆಗೆ ಜಾಸ್ತಿ ಡಿಮ್ಯಾಂಡ್ ಬರೋದು. ಒಂದು ಸಲ ಇವ್ರು ಗೆಲ್ತಾರೆ ಅಂತ ಗೊತ್ತಾಯಿತು ಅಂದರೆ ತನ್ನಷ್ಟಕ್ಕೆ ತಾನೇ ಮಾಡು. ಆಮೇಲೆ ನಮಗೆ ಇವರಷ್ಟು ದುಡ್ಡು ಬೇಕಾಗಿಲ್ಲ. ಒಂದೊಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ನಮಗೆ 40-50 ಲಕ್ಷ ರೂಪಾಯಿ ಕಾರು, ಪೆಟ್ರೋಲು, ಏನು ಚುನಾವಣಾ ಆಯೋಗದ ಲಿಮಿಟ್ ಇದೆ ಅಷ್ಟರೊಳಗೆ ಸಿಕ್ಕಿದ್ರು ಕೂಡ ಗಂಜಿ ಕುಡಿದು ನಮ್ಮ ಕಾರ್ಯಕರ್ತರು ಪಕ್ಷ ಗೆಲ್ಲಿಸ್ತಾರೆ.
ಅಲ್ಲ, ಮೊನ್ನೆ ನಡೆದಂತಹ 3 ಚುನಾವಣೆಗಳ ನೋಡಿದ ಬಳಿಕನೂ ಕೂಡ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ ಅಂತ, ದುಡ್ಡಿಲ್ಲದೆ ಚುನಾವಣೆ ಮಾಡೋಕ್ಕಾಗುತ್ತೆ ಇವತ್ತು?
ಎಸ್, ಜನಕ್ಕೆ ಗೊತ್ತಿದೆ ಮುಂಡೆ ಮಕ್ಕಳ ಹತ್ರ ದುಡ್ಡಿದೆ ಅಂತ. ನಾವು ಖಾಲಿ ಕೈಗಳು, ನಮ್ಮ ಹತ್ರ ಏನು ಕೇಳೋರು?
ಅಂದರೆ ಅಲ್ಲಿ ದುಡ್ಡು ತಗೊಂತಾರೆ, ನಿಮ್ಗೆ ಓಟ್ ಹಾಕ್ತಾರೆ.
ಅಷ್ಟೇ ಅಷ್ಟೇ, ಜೈನಮ್ಮ ಪಾರ್ವತಿ ಪತೆ ಹರ ಹರ ಮಹಾದೇವ್ ಕೊಡ್ತಾ ಇರು ಅಂತೇಳಿ ಭಿಕ್ಷೆ ಪಕ್ಷ ಪಾತ್ರೆ ತೊಗೊಂಡು ಭಿಕ್ಷೆ ಹೋದರೆ ಜನ ಹೌದು ಕಣ ಇವ್ರು ತಾವು ಏನಿಲ್ಲ ಮಾಡವ ಇವರಿಗೆ ಅಂತಾರೆ.
ಹಾಗಾದರೆ 2025ರ ಹೊಸ ವರ್ಷಕ್ಕೆ cm ibrahim ಅವರ ರಾಜಕೀಯ ಹೊಸ ಪರ್ವ ಶುರುವಾಗುತ್ತೆ.
ಕರ್ನಾಟಕ ರಾಜ್ಯಕ್ಕೆ ಒಂದು ಹೊಸ ಪರಿವಾಯ ಆಗಬೇಕು ಅಂತ ಪ್ರಯತ್ನದಲ್ಲಿ ನಾನು ಅದರಲ್ಲೊಬ್ಬ. cm ibrahim ಒಂದು ವ್ಯಕ್ತಿ ಅಲ್ಲ, ಇದು ರಾಜ್ಯದ ಹಿರಿಯರ ಪಾದದ ಧೂಳಿ ನಾನು. ಆ ಹಿರಿಯರ ಪಾದದ ಧೂಳಿಯನ್ನು ನನ್ನ ತಲೆ ಮೇಲೆ ಬಿದ್ದಿದೆಯೋ ಅದೇ ನನ್ನ ಶಕ್ತಿ.